ಏನಿದು ಆ ಕಡೆಯಿಂದ ಬಂದು ಈ ಕಡೆ ಬಂದು ಟೈರ್ ಬ್ಲಸ್ಟ್ ಆಗಿದೆ ಪಾಪ. ಇಲ್ಲಿ ಬ್ರೇಕ್ ಹಾಕೊಂಡು ಅವನು ಹೆಂಗೆ ಹೋಗೋಣ ನೋಡಿ ಅಲ್ಲಿವರೆಗೂ. ಹೆಂಗಣ್ಣ ಇದು ಬಿತ್ತು? ಹೆಂಗೆ ಕೈಸ ಹೋಗ್ಯಾ ಬೆಳಗ್ಗೆ ಇದ್ದೆ ಕಣ್ಣಲ್ಲಿ ಏನು ಕಷ್ಟ ಬಿದ್ಬಿಟ್ಟು ಓಡಿಸ್ಬೇಕಾದ್ರೆ ನಿದ್ದೆಲಿ ಮಲಗ್ಬಿಡ್ಬೇಕಾದ್ರೆ. ನಮ್ಮ ತಂದೆಯವರು ಆಲ್ರೆಡಿ ಬೆಳಗ್ಗೆನೆ ಒಂದು ಅಟೆಂಡೆನ್ಸ್ ಹಾಕ್ಬಿಟ್ರು. 6 ಗಂಟೆಗೆ ಎದ್ದ ತಕ್ಷಣ ಹಾಲು ಗಿಲ್ ಕರೆದು ಹೋಗಿ ಹಾಲು ಕರಿಯೋಕೆ ಎದ್ದಿರ್ತಾರೆ. ಅದಕ್ಕೆ ಅವರು ಒಂದೇ ಒಂದು ಆಯ್ತು ಹೋಗೋಣ, ನೀನೇ ಮುಂದೆ ಹೋಗೋಣ. ಥರ ಬ್ಲಿಂಕ್ ಮಾಡ್ತಾ ಇರ್ತಾರೆ, ನೋಡ್ಬೇಕಾಗುತ್ತೆ, ಮಿರರಲ್ಲಿ ನೋಡ್ಕೋಬೇಕು. ಅದಕ್ಕೆ ರೈಟ್ ಸೈಡ್ ಮಿರರ್ ಇರಬೇಕು, ಲೆಫ್ಟ್ ಸೈಡ್ ಅನ್ನೋದು ಏನಾಗಲ್ಲ. ಲೆಫ್ಟ್ ಸೈಡಲ್ಲಿ ಯಾವ ಮೂರು ಓವರ್ಟೇಕ್ ಹೊಡಿತಾನೆ ಹೇಳಿ. ನೋಡಿ ಸ್ನೇಹಿತರೆ, ಒಬ್ಬ ರೀಸೆಂಟಾಗಿ ಒಬ್ಬ ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕಿದ ಈ ಹಂಪ್ ಬಗ್ಗೆ, ಆಕ್ಷನ್ ಆಗ್ಬಿಟ್ಟು ಎಲ್ಲ ಹೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ ಅಂತೇಳಿ, ಶಾಕ್ ಅಬ್ಸರ್ವರ್ ಹೋಗ್ಬಿಡುತ್ತೆ, ಒಂದು ವಾರ ಸಾಕ್ಬಿಟ್ಟು. ಅಯ್ಯಯ್ಯೋ, ಓಯ್ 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 ಓಯ್, ಸೆಂಟ್ರಲ್ ಹೋಗೋ. ಓ ಯಾವ ಕಡೆ ಬಿದ್ದಿದ್ದು? ಅಯ್ಯೋ, ನನ್ನ ಫ್ರೆಂಡಿಗೆ ಅಂತ ತಗೊಬಂದಿದ್ದೆ, ಪಾಪ ಇಲ್ಲೇ ಬಿದ್ದೋಗ್ಬಿಡ್ತು ರೋಡಲ್ಲಿ. ಈ ಕಡೆ ಸೈಡ್ ಬಡ್ಡಿ ಮಾಡಿ ಈ ಕಡೆ ಸೈಡಿಂದ ಬಿದ್ದೋಗ್ಬಿಡುತ್ತೆ ವೈಬ್ರೇಷನ್ಗೆ. Double double work. ಅದು ಸ್ನೇಹಿತರೆ, ಫೋರ್ಕ್ ಅಸೆಂಬ್ಲಿ ಬೇಕಿತ್ತಂತೆ ಹಳೇದವನಿಗೆ. ನಮ್ಮ ಕಂಪ್ನಿಲಿ ಚೇಂಜಸ್, ಆಕ್ಸಿಡೆಂಟ್ ವೆಹಿಕಲ್ ಈ ಥರದನ್ನೇ ಚೇಂಜಸ್ ಮಾಡಿದರೆ ಅದು ಅವ್ನು ಪೇಂಟ್ ಮಾಡಿ ನನ್ನ ಗಾಡಿಗೆ ಹಾಕೋತೀನಿ ಬ್ರೋ, ನನ್ನ ಗಾಡೀಲಿ ಒಂದು ಇದಾಗ್ಬಿಟ್ಟಿದೆ, ಹೊಸ ತಗೊಂಡು ಹಾಕೋಷ್ಟು ದುಡ್ಡಿಲ್ಲ ನನ್ನ ಹತ್ರ ಅಂತ ಹೇಳಿದ್ದ. ಅದಕ್ಕೋಸ್ಕರ ನಾನು ತೊಗೊಂಡಿದ್ದೆ. ಇವಾಗ ನೋಡಿದ್ರೆ ರೋಡಲ್ಲಿ ಸರಿಯಾಗಿ ಬ್ಯಾಗಲ್ಲಿ ಪ್ಯಾಕ್ ಮಾಡಿದ್ನಲ್ಲ, ಅದು ಬಿದ್ದೋಗ್ಬಿಟ್ಟಿದೆ. ಪುಣ್ಯಕ್ಕೆ ಲಾರಿಯನ್ನು ಮಧ್ಯದಲ್ಲಿ ಬಂದ, ಇಲ್ಲ ಅಂದಿದ್ರೆ ಹೋಗಿರೋದು ಡಮಾರ್.
ಸ್ಕ್ರ್ಯಾಚಸ್ ಎಲ್ಲ ಆಗೋಯ್ತು ಪಾಪ. ಚೆನ್ನಾಗಿದೆ ಇತ್ತು, ಸ್ವಲ್ಪ ಡ್ಯಾಮೇಜಸ್ ಅಂದರೆ ಸ್ವಲ್ಪ ಫೋರ್ಕ್ ಎಲ್ಲ ಇದಾಗಿತ್ತು, ಏನೋ ಮಾಡಿ ಹಾಕೋತಿದ್ರು ಅವರು. ನೋಡೋದೇನೋ. ನಾನು ದಾವಣಗೆರೆಯಲ್ಲಿ ಇರೋದು ಪಾಪ ನನ್ನ ಸ್ನೇಹಿತ. ಏನೋ ಹೇಳ್ತಾ ಇದ್ದಾನೆ ಸ್ನೇಹಿತರೆ, ನಮ್ಮ ತಂದೆಯವ್ರು ನೋಡಿ ಬೆಳಗ್ಗೆನೆ ಹಾಜರಿ ಹಾಕ್ಬಿಟ್ರು 6 ಗಂಟೆಗೆ. ಏನಂದ್ರೆ ಮಕ್ಳ ಮೇಲೆ ತುಂಬ ಕಾಳಜಿ ಇರುತ್ತೆ ಎಲ್ಲ ತಂದೆ ತಾಯಿಗೂ. ಅದೇ ಅದನ್ನು ಉಳಿಸ್ಕೋಬೇಕು ಯಾವುದೇ ಮಕ್ಕಳಾಗಲಿ. ನಮ್ಮ ಮಕ್ಕಳು ಏನೇ ತಪ್ಪು ಮಾಡಿರಲಿ, ಬಟ್ ಆದರೂ ತಂದೆ ತಾಯಿಗಳು ಇದು ಮಾಡಬಾರ್ದು. ಮಕ್ಕಳು ಅದೇ ಥರ ಇರ್ಬೇಕು. ತಂದೆ ಏನಾರ ತಪ್ಪು ಮಾಡಲಿ, ಅದು ಬಿಟ್ಕೊಡೋ ಥರ ಇರಬಾರ್ದು. ನಾವು ಏನಾರ ಹೇಳಿ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಅಕ್ಕ ನಿಮ್ಮ ಅಪ್ಪ ಹಂಗೆ ಹಿಂಗೆ ಅಂತ ಹೇಳಿದ್ರೆ, ಏನು ಅಕ್ಕನ ಹೋಗಲ್ಲ ಬೋಳಿ ಮಗನೇ, ನೀನೇನು ಹೇಳ್ತೀಯ ನಮ್ಮ ಅಪ್ಪನ ಬಗ್ಗೆ ಅಂತ, ಆ ಥರ ಇರಬೇಕು. ಅದು ಮುಖ್ಯ. ಅಂತ ದಬಾಸ್ಪೇಟೆ ಬಂದೇ ಬಿಟ್ಟೆ. ಇಲ್ಲಿಂದ 15 ಕಿಲೋಮೀಟ್ರ್, 18 ಅಲ್ಲ, ಈ ಕಡೆಯಿಂದ ಒಂದು 18 ಇದೆ, 18 ಇಲ್ಲ, ಒಂದು 10-12 ಕಿಲೋಮೀಟ್ರ್ ಇದೆ ತುಮಕೂರು. ಅಲ್ಲಿಗೆ ಒಂದು ಘಟ್ಟ ಅಂದರೆ 7:30 ಒಳಗೆ ಹೋಗ್ಬೇಕಾಗಿತ್ತು, ಆಗತ್ತೆ ಅನ್ಕೋತೀನಿ. 7:30. ಈ ಕಡೆ ಒಂದು ಟೈರ್ ಬ್ಲಾಸ್ಟ್ ಆಗಿದೆ ಪಾಪ. ಅಯ್ಯೋ, ಹೋಗ್ತಾ ಇದ್ದಾಗ ಈ ಥರ ಎಲ್ಲ ಆಗ್ತಾ ಇತ್ತು ಅಂದರೆ ಗಾಡಿ ಫುಲ್ ಕಂಟ್ರೋಲ್ ಮಾಡಬೇಕು ಅನ್ಸೋಗುತ್ತೆ. ಪಾಪ ಅದು ರೋಡು ಏನೋ ಅಡ್ಡ ಬಂದಿರ್ಬೇಕೇನೋ ಗೊತ್ತಿಲ್ಲ, ಹಿಂಗೆ ಹೋಗಿ ಡಿವೈಡರ್ ಇದೆಲ್ಲ ರೋಡ್ ಬರುತ್ತಲ್ಲ, ಆ ರೋಡಿಂದ ಹಂಗಷ್ಟು ಬಂದು ಹಿಂಗೆ ಬನ್ನಿ, ಸ್ವಲ್ಪ ಆ ಕಡೆ ಆದರೆ ಗೋವಿಂದ ಗಾಡಿ. ಯಾಕೆ ಹೇಳಿ ಆ ಕಡೆ ಇರೋದು ಹಳ್ಳ ನೋಡಿ ಆ ಥರ ಇದೆ. ಆ ಕಡೆ ರೈಲ್ವೆ, ಇದು ರೈಲ್ವೆ ಟ್ರ್ಯಾಕು. ಅದಕ್ಕೆ ನೋಡಿಕೊಂಡು ಓಡಿಸ್ಬೇಕು ಗಾಡಿನ ತುಂಬ ಕೇರ್ಫುಲ್ ಆಗಿ. ಬೆಳಗ್ಗೆ ಟೈಮಲ್ಲಿ ಜರ್ನಿ ಮಾಡಬೇಕು, ಬಿಸಿಲಾಗುತ್ತೆ, ರಾತ್ರಿ ಟ್ರಾಫಿಕ್ ಇರುತ್ತೆ ಅಂತ ನೈಟ್ ನೈಟ್ ಯಾವುದೋ ಇದರಲ್ಲಿ ಜೋಶಲ್ಲಿ ಬಂದ್ಬಿಡ್ತಾರೆ, ಗೊತ್ತಾಗಲ್ಲ ಏನಿಲ್ಲ. ನೋಡಿ ಇಲ್ಲಿ ಬ್ರೇಕ್ ಹಾಕೊಂಡು ಅವನು ಹಿಂಗೆ ಹೋಗೋನು ನೋಡಿ ಅಲ್ಲಿವರೆಗೂ. ಮುಂದೆ ತುಮಕೂರಲ್ಲಿ ಸಿಗ್ತೀವಿ ಸ್ನೇಹಿತರೆ. ಇದೇ ಥರ ರೋಡಲ್ಲಿ ಅವು ಇವು ಇನ್ಸಿಡೆಂಟ್ ಆಗ್ತಾನೆ ಇರುತ್ತೆ, ನೋಡ್ಕೊಂಡು ನೋಡ್ಕೊಂಡು ಬರೋ ಹೋಗ್ಬೇಕು. ತುಂಬ ಆ ಟೆನ್ಷನ್ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಬರೀ ಮಾತಿನ ಗಮನದಲ್ಲಿ ಇರ್ತೀವಿ, ರೈಟ್ ಸೈಡ್ ಲೆಫ್ಟ್ ಸೈಡ್ ನೋಡೋಕೆ ಆಗಲ್ಲ ಗಾಡಿ ಓಡಿಸುವಾಗ. ಅದಕ್ಕೆ ಮುಂದೆ ಮುಂದೆ ಸಿಗ್ತೀನಿ ಸ್ನೇಹಿತರೆ. ರೀಲ್ಸಲ್ಲಿ ಹೇಳಿದ್ನಲ್ಲ ಸ್ನೇಹಿತರೆ, ಒಬ್ಬರು ರೀಲ್ಸಲ್ಲಿ ಹೇಳಿದ್ನಲ್ಲ, ಈ ಹಂಪ್ ಹಾಕ್ಬಿಟ್ಟಿದ್ದಾರೆ ಶಕಬ್ಜರ್ ಹೋಗ್ಬಿಡುತ್ತೆ ಹಾಗೆ ಹೀಗೆ ಅಂತ. ಈ ರೋಡಲ್ಲಿ ಏನಕ್ಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ನೋಡಿ ಹೆಂಗೆ ಹೋಗ್ತಾರೆ ಕಾರ್, ಒಂದು ಬರೋ ಅಂತ ಹೋಗ್ತೀವಿ ನಾವು 90 ಸ್ಪೀಡಲ್ಲಿ. ನಾನು ರೀಸೆಂಟಾಗಿ ಒಂದು ಆಕ್ಸಿಡೆಂಟ್ ಆಯಿತು, ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಅದು ಏನಂತಾರೆ, ಓಲ್ವೋ ಗಾಡಿಯವನು ಟ್ರಕ್ ಬಂದ್ಬಿಟ್ಟು ಮೇಲೆಯಿಂದ ಒದ್ದು ಬಿದ್ದುಬಿಡುತ್ತೆ ಅಂತ. ಅದಾದಮೇಲೆ ಹಾಕಿರೋದು ಇದು. ಏನಕ್ಕಂದ್ರೆ ಅದಕ್ಕಿಂತ ಮುಂಚೆ ಇರಲಿಲ್ಲ. ಈ ಹೆದ್ದಾರಿ ರೋಡ್ ಪ್ರಾಧಿಕಾರದವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಈ ರೋಡಲ್ಲಿ ಆಯಾ ಪರ್ಟಿಕ್ಯುಲರ್ ಝೋನ್ ಜಾಗದಲ್ಲಿ ಆಕ್ಸಿಡೆಂಟ್ ಆಗ್ತಾ ಇರುತ್ತೆ ಅಂಥ ಜಾಗದಲ್ಲಿ ಮಾತ್ರ ಹಾಕಿದ್ದಾರೆ. ಹಿಂಗೆ ಕಂಟಿನ್ಯೂಸ್ ಆಗಿ ಒಂದೊಂದು 100 ಮೀಟ್ರ್ 100 ಮೀಟ್ರಿಗೆಲ್ಲ ಹಾಕಿಲ್ಲ. ಪರ್ಟಿಕ್ಯುಲರ್ ಆಗಿ ಆ ಜಾಗದಲ್ಲಿ ಅಂತ ಆಕ್ಸಿಡೆಂಟ್ ಆಗೋಂಥ ಏರಿಯಾಗಳಲ್ಲಿ ಇರುತ್ತಲ್ಲ, ಅಂಥ ಜಾಗದಲ್ಲಿ ಸ್ವಲ್ಪ ಹಂಪ್ಗಳು ಹಾಕಿದ್ದಾರೆ. ಅದು ಹಾಕಿರೋದೇನಪ್ಪ ಅಂತ ಹೇಳಿದ್ರೆ, ಇದು NH 4 ಆಗುತ್ತಲ್ವ, NH 4ಅಲ್ಲಿ ಕಂಟ್ರೋಲೇ ಇರಲ್ಲ, ಎಲ್ಲರೂ ಹೆವಿ ಸ್ಪೀಡ್ ಹೊಡಿತಿರ್ತಾರೆ, 90 ಸ್ಪೀಡ್ ಮೇಲೆ ಇರುತ್ತೆ ಆಲ್ಮೋಸ್ಟ್ ಕಾರ್ಗಳವರೆಲ್ಲ. ಅದಕ್ಕೋಸ್ಕರ ಸೇಫ್ಟಿ ಪರ್ಪಸ್ಸಿಗೋಸ್ಕರ ಅದು ಹಂಪ್ನ ಹಾಕಿದ್ದಾರೆ. ಯಾರೋ ಒಬ್ಬ ಫೇಕಾಗಿ ಬಂದ್ಬಿಟ್ಟು ಏನೇನೋ ಹೇಳ್ಬಿಡ್ತಾನೆ, ನಾಲೆಡ್ಜ್ ಇಲ್ಲದೇ ಹೇಳ್ಬಿಡ್ತಾನೆ ಅಂತೆಲ್ಲ ಏನು ಸುಮ್ಮನೆ ಸುಮ್ಮನೆ ಹಂಪ್ ಹಾಕೋಕ್ಕೇನಿಲ್ಲ ನಿಮಗೆ. ಅದು ರೀಸನ್ ಇಷ್ಟೇ ಇರೋದು, ಆಕ್ಸಿಡೆಂಟ್ ಝೋನ್ ಇರೋಂಥ ಜಾಗಗಳಲ್ಲಿ. ಮತ್ತು ಈಗ ಆಲ್ಮೋಸ್ಟ್ ಪೀಪಲ್ ಅಂದರೆ ಈ ಸಿಟಿ ಒಂದು ಹಳ್ಳಿ ಇರುತ್ತೆ ಗೊತ್ತಾ, ಅಲ್ಲಿಂದ ಇಲ್ಲಿ ರೋಡ್ ಕ್ರಾಸಿಂಗ್ ಜಾಗದಲ್ಲಿ ಅಂಥಲ್ಲಿಗಳು ಮಾತ್ರ ಹಾಕಿದ್ದಾರೆ. ಸ್ವಲ್ಪ ತಿಳ್ಕೊಳ್ಳಿ, ಸುಮ್ಮನೆ ಸುಮ್ಮನೆ ವ್ಯೂಸಿಗೋಸ್ಕರ ರೀಲ್ಸ್ ಮಾಡಬೇಡಿ, ಏನೋ ಒಂದು ಜನಕ್ಕೆ ಹೇಳ್ಬೇಡಿ. ಅದಕ್ಕೊಂದು 150 ಜನ ಕಾಮೆಂಟ್ ಹೊಡೆದಿರ್ತಾರೆ, ಹೌದು ಹಾಗೆ ಹೀಗೆ ಅಂತೇಳಿ. ತಿಳ್ಕೊಳ್ರಪ್ಪ, ತಿಳ್ಕೊಂಡು ಮಾಡ್ರಪ್ಪ ಕಾಮೆಂಟು. ಬ್ರೋ ನಿಮ್ದು ಏನು ತಿರ್ಗಾ ತಿರ್ಗಾ ಬಿದ್ದೋಗ್ತಾ ಇತ್ತಲ್ಲ, ಏನು ಇದಕ್ಕೆ? ಏನಿದು ಪಾಪ, ಒಂದು ಟೈಮೇ ಸರಿ ಇಲ್ಲ ಅನ್ಸುತ್ತೆ. ಎರಡು ಸರಿ ಬಿದ್ದೋದ್ರೆ ಕರಿಯ ಕಟ್ಟಬೇಕು ಗುರು ಹೋಗಿ. ಓ ಟ್ರೈನ್ ಹೋಗ್ತಿದೆ, ಇಂಟರ್ಸಿಟಿನಾ ಎಷ್ಟು ಸ್ಪೀಡಾಗಿ ಹೋಗ್ತದೆ? ಒಂದೇ ಬರುತ್ತಾ? ಯಾವ್ದು ನಮ್ಗೆ ಯಾಕೆ ಇವಾಗ ಫಸ್ಟ್ ಓಡೋಣ ಈ ರೋಡಲ್ಲಿ, ನಿಂತ್ಕೊಳ್ಳಿ, ಚಿಕ್ಕದಿದೆ ಜಾಗ. ಎರಡೆರಡು ಸರಿ ಮೂರು ಮೂರು ಸರಿ ಬಿದ್ದೋಗುತ್ತಲ್ಲ ಇದು, ಬೇಜಾರಾಗೋಯ್ತು ನನಗೆ.
ನೋಡು, ಅವನ ಟೈಮಿಗೆ ಅವ್ನು ಕರೆಕ್ಟ್ ಹಾಜರಾಗ್ಬಿಟ್ಟಿದ್ದಾನೆ. ಸೂರ್ಯ ಪರ್ಫೆಕ್ಟ್ ಟೈಮಲ್ಲಿ ಕೆಲಸ ಮಾಡ್ತಾ ಇರೋದಂದ್ರೆ ಅವನೊಬ್ಬನೇ. ನಾವೆಲ್ಲ ಸುಮ್ಮನೆ ವೇಸ್ಟ್ ನನ್ನ ಮಕ್ಕಳು. ಅವ್ನ ಟೈಮಿಗೆ ಅವ್ನು ಬರ್ತಾನೆ, ಕೆಲಸ ಮಾಡ್ತಾ ಇರ್ತಾನೆ, ಹೋಗ್ತಾ ಇರ್ತಾನೆ. ಈ ರೋಡ್ ನೋಡಿದ್ರೆ ಈ 40, 50, 60, 70ರಲ್ಲಿ ಏನು ಹೋಗೋದು ಅನಿಸ್ತೈತೆ. ಅಕ್ಕನ ಗಾಡಿ ತರಬೇಕಾಯ್ತದ್ನ ಸಖತ್ತಾಗಿರೋದು ಅಂತ. ಅಜ್ಜಿ ಏನು ಮಾಡೋದು, ಆ ಗಾಡಿ ತಂದಿದ್ರೆ ಓಡ್ಸೋಕ್ಕೆ ಒಂಥರ ಫೀಲು. ಅಕ್ಕನ ಎಳಿತಾ ಐತೆ ಮನ್ಸು, ದಕ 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 ಅಂತ ಎಳಿಬೇಕು ನೀ ಎಕ್ಸ್ಲೇಟರ್ ಅಂತ. 3 ಲೈನ್ ರೋಡ್ ಹೆಂಗಿದೆ ನೋಡಿ, 1 2 3. ಓ ನೋಡಿ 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 ನೋಡಿ, ಎಲ್ಲಿವರೆಗೂ ಫ್ರೀ ಇದೆ ರೋಡ್, ಯಾವಾಗ ಹಿಂದೆ ಬರ್ತಾ ಇಲ್ಲ. ಗಮಸೆ. ಹೆಂಗಣ್ಣ ಇದು ಬಿತ್ತು? ಹೆಂಗೆ ಕೈಸ ಹೋಗ್ಯಾ?
ಬೆಳಿಗ್ಗೆ.
ಬೆಳಗ್ಗೆ ಇದ್ದೆ ಕಣ್ಣಲ್ಲಿ ಏನು ಕಷ್ಟ ಬಿದ್ಬಿಟ್ಟು ಓಡಿಸ್ಬೇಕಾದ್ರೆ ನಿದ್ದೆಲಿ ನಾವು ಮಲಗ್ಬಿಡ್ಬೇಕಾದ್ರೆ.
ಕರೆಕ್ಟ್ ಆಗಿ ಸಡನ್ ಬಂದಾಗ, ಸಡನ್ ನಿದ್ದೆ ಬಂದ ಕರೆಕ್ಟ್ ಆಗಿ.
ಹಾಂ, ಮತ್ತೀಗೇನು ಕ್ರೇನ್ ಬರ್ಬೇಕಾ?
ಟೈಮ್ ಬರ್ತದೆ.
ಏನೂ ಆಗಿಲ್ಲ, ಗಾಡಿ ಏನು ಡ್ಯಾಮೇಜ್ ಆಗಿದೆಯಾ? ಸ್ಟಾರ್ಟಿಂಗಲ್ಲೇ ಇಟ್ಟಿದ್ದೀರಾ?
ಐಸ್ ಕ್ರೀಮ್ ಇದೆ, ಐಸ್ ಕ್ರೀಮ್ ಇದೆ ಅಂತ. ಐಸ್ ಕ್ರೀಮ್.
ಒಳಗಡೆ? ಓ, ಒಳಗಡೆ ಐಸ್ ಕ್ರೀಮ್ ಗಾಡಿನಾ? ನೋಡ್ಕೊಂಡು ಓಡಿಸಿ, ಮಲಗ್ಬಿಟ್ಟು ಹೋಗಿ. ಯಾಕೆ
ಮಲಗಿಬಿಟ್ಟಿದ್ದೆ ಇಲ್ಲಿ ಸಡನ್ ಬರುವಾಗ ಬೆಳಗ್ಗೆ ಬಂದ.
ಸಾಯಂಕಾಲ ಬೆಳಗ್ಗೆ ಜಾಗ ಹೋಗಿ, ಏನಕ್ಕೆ ಅಷ್ಟು ರಿಸ್ಕು?
ಬೆಳಗ್ಗೆ ಇದ್ದೆ.
ಹಾಂ,
ಇಲ್ಲಿ ಬರುವಾಗ ಸಡನ್ ನಿದ್ದೆ ಬಂತು.
ಓಕೆ, ನೋಡ್ಕೊಂಡು ಓಡಿಸಿ, ಓಕೆನಾ? ಪಾಪ ನೋಡು, ಏನೂ ಆಗಿಲ್ಲ. ಡ್ರೈವರ್ಗಳ ನೋಡ್ಕೊಂಡು ಓಡಿಸಿಯಪ್ಪ ಗಾಡಿಗಳನ್ನ. ಮಳೆ ನಿದ್ದೆ ಬಂದು ಬರಂಗಿದ್ರೆ ಸೈಡಲ್ಲಿ ಹಾಕೊಂಡು ಮಲ್ಕೊಬಿಡಿ, ಯಾಕೆ ಟೆನ್ಷನ್ ತಗೋತೀರ ಈ ಥರ ನೋಡಿ. ಗಾಡಿ ಏನೂ ಆಗಿಲ್ಲ ಪುಣ್ಯಕ್ಕೆ. ಗಾಡಿ ಸ್ಟಾರ್ಟಿಂಗಲ್ಲೇ ಹಿಡ್ದು ಪಾಪ ಐಸ್ ಕ್ರೀಮ್ ಒಳಗಡೆ ಇರೋದು ಹಿಂಗೆ ಆಗಿದೆ ನೋಡಿ. ಇದರೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಹೇಳೋದು ನಿದ್ದೆ. ನಮ್ಮಪ್ಪ ಅದಕ್ಕೆ ಬೈತಾ ಇರೋದು, ನನಗೆ ಇವಾಗಲೇ ಗೊತ್ತಾಗಿದ್ದು. ನಾನು ಅದಕ್ಕೆ ರಾತ್ರಿ ಬರ್ತೀನಿ ಅಂದರೆ ಬೈತಾನೆ ನಮ್ಮಪ್ಪ. ಬೆಳಗ್ಗೆ ಬರಬೇಕು, ಬೆಳಗ್ಗೆ ಒಳ್ಳೆ ನಿದ್ದೆ ಮಾಡಿಕೊಂಡು, ಲೇಟ್ ಆದರೂ ಚಿಂತೆ ಇಲ್ಲ. ನೋಡಿ, ನಿದ್ದೆ ಇಲ್ದೇ ಗಾಡಿ ಓಡಿಸ್ತಾರೆ, ಈ ಥರ ಆಗುತ್ತೆ ಅವಘಡಗಳು.
ಸ್ವಲ್ಪ ಒಂದು ಸೆಕೆಂಡ್ ನೋಡಿ, ಅವನು ಹೇಳಿದ ಒಂದು ಸೆಕೆಂಡ್ ಅಲ್ಲಂತ ಆಗಿದ್ದು. ಸುಮ್ಮನೆ ನಿದ್ದೆ ಹಿಂಗೆ ಅಂದಿದ್ದಾನೆ, ಕಣ್ಣು ಹಿಂಗೆ ಅಂದ್ಬಿಟ್ಟಿದ್ದಾನೆ, ಸಡನ್ ಆಗಿ ಬಂದ್ಬಿಡ್ತಂತೆ. ಲೆಫ್ಟಿಗೆ ಎಳೆದ್ಬಿಟ್ಟಾನೆ, ಅದು ಸೀದಾ ಹೋಗಿ ಪಾಪ ಏನಾಗಿಲ್ಲ, ಹೋಗಿ ಗಡಕ್ ಅಂತ ಬಿದ್ದಿದೆ. ಡ್ಯಾಮೇಜಸ್ ಏನಾಗಿರುತ್ತೋ ಏನೋ.
ತುಂಬ ಹೊತ್ತಾಯಿತು ಗಾಡಿ ಓಡಿಸ್ತಾ ಇದ್ದು.
ಅಂತೂ ಫೈನಲಿ
ಸ್ವಲ್ಪ ಇಲ್ಲೇ ಟೀ ಗೀ ಕುಡಿದ್ಬಿಟ್ಟು ಸ್ವಲ್ಪ ಟಿಫನ್ ಮಾಡಿಕೊಂಡು ಹೋಗ್ಬಿಡೋಣ,
ಸಿರಾ ಬಂದೆ. ಸಿರಾ ಟೋಲ್,
ಏನು ಹೇಳ್ತೀರಾ?
ಕರಜೀವನಹಳ್ಳಿ
ಗಾಡೀಲಿ ಕೂತು ಕೂತು ತಿಕ್ಕ ಅಂಡೆಲ್ಲ ಉರಿತಾ ಇದೆ ಸ್ನೇಹಿತರೆ.
ಟೋಲ್ ಪ್ಲಾಜಾ ಕಚೇರಿ, ಕರಜೀವನಹಳ್ಳಿ. ಮಳೆ ಬಂದ್ಬಿಟ್ಟಿದೆ.
ಸಾಮಾನ್ಯ ಹಿಂಗೆ ಸ್ವಲ್ಪ ಓವಲ್ ಆಗ್ತಿದೆ ಗಾಡಿ, ಬ್ಲೋ ಕಡಿಮೆ ಇರಾಗಿದೆ.
ಸಂಡೆ ಅದಕ್ಕೆ ಕಾಲ್ ಮಾಡಿದ್ದ, ಮಳೆ ಬರ್ತಾ ಇದೆಯೇನೋ ಅಂತ.
ಏನು ಮಾಡೋದು ಇವಾಗ? ತುಂಬ ಕಡಿಮೆ ಇದೆ. ಓಹ್, ಇಲ್ಲೊಂದು ಪಂಚರ್ ಶಾಪ್ ಇದೆ ಅಲ್ವಾ, ನೋಡೋಣ ಇರಿ, ಇರ್ಬೋದೇನೋ ಇದರಲ್ಲಿ. ಏರ್ ಗೀರ್ ಹಿಡಿಸ್ಕೊಂಡು ಹೋದ್ರಾಯ್ತು ಮುಂದಕ್ಕೆ. ನೋಡೋಣ ಇದೆಯಾ ಅಂತ ಚೆಕ್ ಮಾಡೋಣ ಇರಿ. ಇದ್ದರೆ ಸ್ವಲ್ಪ ಬ್ಲೋ ಹಾಕ್ಕೊಂಡು ಪಂಚರ್ ಗಿಂಚರ್ ಆಗಿದೆಯೇ ಏನೋ ಗೊತ್ತಿಲ್ಲ. ಪಂಚರ್ ಆಗಿರಲ್ಲ ಬ್ರೋ, ಏರ್ ಕಡಿಮೆ ಆಗಿರಬೇಕು. ಓ ಅಣ್ಣ ಬೆಳಗ್ಗೆ ಲೇಟ್ ಓಪನ್ ಆಗೋದಿನ್ನು ಬಂದಿಲ್ಲ, ಹಾಗೆ ಹೊಡ್ಕೊಂಡು ಹೋಗೋಣ. ಏನು ಮಾಡ್ತೀರಾ ಹೇಳಿ ಸ್ನೇಹಿತರೆ, ಸ್ವಲ್ಪ ಕಷ್ಟ ಆದರೆ ಕಷ್ಟ, ಪಂಚರ್ ಆದರೆ ಕಷ್ಟ. Tubeless tube tyre.
ಅಣ್ಣ ಒಂದು ಟೀ ಕೊಣ. ಜಿಂಜರ್ ಟೀ ಇದೆಯಾ? ಜಿಂಜರ್ ಟೀ ಹಾಂ ಕೊಡಿ.